ತಾಯಿಯವರು ಒಂದು ಸ್ವಲ್ಪ ಏನು ಭಾಳ she was very reserved about entering into politics, you entering into politics ಅಂತ ಪ್ರಮೋದಾದೇವಿ ಅವ್ರದ್ದು.
ರಿಸರ್ವ್ಡ್ ಅಂತಲ್ಲ, ಅವ್ರಿಗೆ ಮುಖ್ಯವಾಗಿ ಇದೆಲ್ಲನೂ ಕೂಡ ಏನೇನು ಆಗ್ಬೋದು ಅವರು ಕೂಡ ಅನುಭವಿಸಿದ್ದಾರೆ. ಅವರ ನಮ್ಮ ತಂದೆಯವರ ಕಾಲದಲ್ಲಿ ಏನೇನು ಆಯಿತು, ಯಾವ ರೀತಿ ಒಳ್ಳೇದಾಯಿತು, ಯಾವ ರೀತಿ ಕೂಡ ಒಂದು ರೀತಿ ಅದು ಹಿನ್ನಡೆ ಆಯಿತು ಕೂಡ ಅವರು ಅನುಭವಿಸಿದ್ದಾರೆ. ಸೊ ಇದೆಲ್ಲನೂ ಕೂಡ ಪರಿಗಣಿಸಿದೀವ ಇಲ್ವಾ ಅಂತಲೂ ಕೂಡ ಅವರು ಅವರಲ್ಲಿ ಒಂದು ಅಭಿಪ್ರಾಯ ಇತ್ತು. ಸೊ ಅದೆಲ್ಲನೂ ಕೂಡ ನಾವು ಒಂದು ರೀತಿ ಅವರು ಕೂಡ ತಮ್ಮ ಬೆಂಬಲ ಕೊಟ್ಟಿದ್ರು.
ಅಂದರೆ ನಮಗೆ ಯಾಕೆ ಬೇಕು ಅನ್ನೋ ಥರದ ಅಭಿಪ್ರಾಯ ಇತ್ತಾ?
ಇಲ್ಲ, ಆ ಥರ ಏನಿಲ್ಲ.
Okay
ನಮ್ಮ ಏನು ನಮ್ಮ ವೃತ್ತಿ ಜೀವನಕ್ಕೆ ನಮ್ಮ ಸಂಪೂರ್ಣವಾದ ಸ್ವಾತಂತ್ರ್ಯ ಇದೆ ನಮಗೆ ಅರಮನೆಯಲ್ಲಿ. ಯಾವುದೇ ರೀತಿ ಏನೋ ಅವರೇನು ಅದಕ್ಕೇನು ಆಕ್ಷೇಪವನ್ನು ಅವ್ರು ಯಾವತ್ತೂ ವ್ಯಕ್ತಪಡಿಸಲ್ಲ. ಈ ಥರ ನಾವು ಮುಂದುವರಿಬೇಕು ಅಂದರೆ ಅವರು ನೂರಕ್ಕೆ ನೂರು ನಮ್ಮ ಬೆಂಬಲಕ್ಕೆ ಇರ್ತಾರೆ.
okay yes
ಆದರೆ ನೀವು ಸರಿಯಾಗಿ ಅದನ್ನ ಪರಿಗಣಿಸಬೇಕು ಅಂತ ಅವರ ಅಭಿಪ್ರಾಯ ಅಷ್ಟೇ. ಅದು ಅವರು ಆಶೀರ್ವಾದ ಕೊಟ್ಟಿದ ನಂತರ ನಮಗೇನು ಯಾವುದೇ ರೀತಿಯ ಒಂದು ಏನು there was no change in my mind.
okay yes.